ಸ್ನೇಹಿತರೆ, ನಾವೆಲ್ಲ ಇವತ್ತು ಏನಾಗಿದೆ ಅಂದರೆ, ಸ್ವಾಮೀಜಿ ಅಂತಂದರೆ ದೇವ್ರ ಸಮಾನ ಅನ್ನೋ ರೀತಿಯಲ್ಲಿ ನಾವು ಇವತ್ತು ಕಾಣ್ತಾ ಇದ್ದೇವೆ. ಅವ್ರಿಗೆ ಕಾಲಿಗೆ ಬಿದ್ದು ಹೂಗಳನ್ನು ಹಾಕಿ ಭಕ್ಷ್ಯ ಭೋಜನಗಳನ್ನ ಕೊಟ್ಟು ಅವರನ್ನ ದೇವರು ಅನ್ನೋ ರೂಪದಲ್ಲಿ ನಾವು ಕಾಣ್ತಾ ಇದ್ದೀವಿ. ಆದರೆ ಸಮಾಜ ಸುಧಾರಣೆ ಮಾಡ್ತಕ್ಕಂಥ ಸ್ವಾಮೀಜಿಗಳು ಯಾವ ರೀತಿ ಸಮಾಜವನ್ನು ಸುಧಾರಣೆ ಮಾಡ್ತಾ ಇದ್ದಾರೆ ಅನ್ನುವಂಥ ವಿಚಾರದಲ್ಲಿ ನನಗೆ ಒಂದಷ್ಟು ಗೊಂದಲಗಳು ಕೂಡ ಇದೆ. ಸೊ ಈ ಸಂಬಂಧವಾಗಿ ಒಂದಷ್ಟು ಪ್ರಶ್ನೆಗಳನ್ನು ನಾನು ಕೇಳೋದಕ್ಕೆ ಬಯಸ್ತೇನೆ. ಪ್ರಥಮವಾಗಿ, ಸ್ವಜಾತಿಗೆ ಅಂಟಿಕೊಂಡಂತಹ ಸ್ವಾಮಿಗಳು ಜಗದ್ಗುರು ಆಗೋದಕ್ಕೆ ಹೇಗೆ ಸಾಧ್ಯ ಅನ್ನುವಂಥದ್ದು. ಮತ್ತೆ ಸ್ವಾಮಿಗಳು ಜಗದ್ಗುರು ಅಂತ ಅನಿಸ್ಕೊಳ್ಳೋದಿಕ್ಕೆ ಅವರ ಅರ್ಹತೆಗಳೇನು, ಯಾವ ಯಾವ ವಿಚಾರಗಳಿಗೆ ಜಗತ್ತಿನ ಯಾವ ಯಾವ ದೇಶಗಳಲ್ಲಿ ಗುರುಕುಲ ಸ್ಥಾಪನೆಯನ್ನು ಮಾಡಿದ್ದಾರೆ ಜಗದ್ಗುರು ಆಗೋದಕ್ಕೆ, ಜಗದ್ಗುರುವಾಗಿ ಎಷ್ಟು ಜನರ ಜೀವನವನ್ನು ಹಸನು ಮಾಡಿದ್ದಾರೆ, ಎಲ್ಲ ಮಠಗಳಲ್ಲಿ ಮಕ್ಕಳಿಂದ ಹಣ ಪಡೆಯದೆ ಉಚಿತವಾಗಿ ಶಿಕ್ಷಣ ಕೊಡುವಂತಹ ನಿಸ್ವಾರ್ಥ ಸೇವೆ ಯಾಕಿಲ್ಲ, ಮಠಗಳು ಉದ್ಯಮಗಳಾಗಿದ್ದಾವ, ಅದೆಷ್ಟೋ ಮಕ್ಕಳು ಬಡತನದಿಂದ ಶಿಕ್ಷಣ ವಂಚಿತರಾಗಿದ್ದು ಅಂತಹ ಮಕ್ಕಳಿಗೆ ಸಹಾಯ ಮಾಡೋದಕ್ಕೆ ಯಾವುದೇ ಮಠಗಳು ಕೂಡ ಇವತ್ತು ಬರ್ತಾ ಇಲ್ಲ. ಅದೆಷ್ಟೋ ಮಕ್ಕಳು ಮೂಲಭೂತ ಸೌಕರ್ಯಗಳಿಲ್ಲದೆ ಅಸಹಾಯಕರಾಗಿದ್ದು ಊಟನೂ ಕೂಡ ಇಲ್ಲದೆ ಭಿಕ್ಷೆ ಬೇಡಿ ಜೀವನವನ್ನು ಮಾಡ್ತಾ ಇದ್ದಾರೆ. ಸೊ ಈ ಸಂಬಂಧವಾಗಿ ಸ್ವಾಮೀಜಿಗಳಿಗೆ ಕಣ್ಣಿಗೆ ಕಾಣಿಸ್ತಾ ಇಲ್ವಾ ಅನ್ನುವಂಥದ್ದು. ಮಹಿಳೆಯರ ಮತ್ತು ಮಕ್ಕಳ ಮೇಲೆ ಅತ್ಯಾಚಾರ ಮಾಡ್ತಕ್ಕಂಥ ಮನಸ್ಥಿತಿಯಲ್ಲಿರ್ತಕ್ಕಂಥ ಸ್ವಾಮೀಜಿಗಳು ಈ ಸಮಾಜಕ್ಕೆ ಯಾವ ರೀತಿ ಗುರುಗಳಾಗೋದಕ್ಕೆ ಸಾಧ್ಯ ಅನ್ನುವಂಥದ್ದು ಕೂಡ ನಾವು ನೋಡಬೇಕಾಗುತ್ತೆ. ಅದೇ ರೀತಿ ಸರ್ವಸಂಗ ಪರಿತ್ಯಾಗಿಗಳಾಗಿರ್ತಕ್ಕಂಥ ಸ್ವಾಮೀಜಿಗಳಿಗೆ ಕಾಮ, ಮೋಹ, ಮದ ಮತ್ಸರಗಳಿಗೇಕೆ? ಕೇವಲ ರಾಜಕಾರಣಿಗಳ ಸಹವಾಸ, ರಾಜಕಾರಣದಲ್ಲಿ ಆಸಕ್ತಿ, ಹಣ ಆಸ್ತಿ ಮಾಡ್ತಕ್ಕಂಥ ತವಕ, ಹೆಂಗಳೆಯರ ಸಹವಾಸ, ವೈಭೋಗ ಜೀವನ ಪದ್ಧತಿ, ಮೂಢನಂಬಿಕೆಗಳು, ಅನಾಚಾರ, ಮಾಟ ಮಂತ್ರ, ಜ್ಯೋತಿಷ್ಯ ಇತ್ಯಾದಿಗಳೇ ಇವರ ಬಂಡವಾಳವೇ ಅನ್ನುವಂಥದ್ದು. ಅದೇ ರೀತಿ ಜಾತಿಗೊಬ್ಬ ಸ್ವಾಮೀಜಿಗಳು ಈ ಸಮಾಜದಲ್ಲಿ ಉಟ್ಕೊಂಡು ಈ ಸಮಾಜದಲ್ಲಿ ಅನಿಷ್ಟ ಪದ್ಧತಿಯನ್ನ, ಜಾತಿ ಪದ್ಧತಿಯನ್ನ ಶಾಶ್ವತವಾಗಿ ಉಳಿಸ್ತಕ್ಕಂಥದ್ದು ಇವರ ಧ್ಯೇಯವೇ ಅನ್ನುವಂಥದ್ದು. ಅದೇ ರೀತಿ ದೀನ ದಲಿತರ ಮೂಲ ನಿವಾಸಿಗಳ ಶೋಷಣೆ ನಿರ್ಮೂಲನೆ ಮಾಡೋದಕ್ಕೆ ಸ್ವಾಮೀಜಿಗಳ ಪಾತ್ರಗಳೇನು ಅನ್ನುವಂಥದ್ದು. ಎಷ್ಟು ಜನ ಸ್ವಾಮೀಜಿಗಳು ಈ ಶೋಷಣೆ, ಅಸ್ಪೃಶ್ಯತೆ, ಜಾತಿ ನಿರ್ಮೂಲನೆ ಮಾಡೋದಕ್ಕೆ ಸಾಮಾಜಿಕವಾಗಿ ಹೋರಾಟಗಳನ್ನು ಮಾಡಿದ್ದಾರೆ ಅಥವಾ ಈ ಸಮಾಜಕ್ಕೆ ತಿಳಿ ಹೇಳಿ ಜಾಗೃತಿ ಮೂಡಿಸಿದ್ದಾರೆ ಅನ್ನುವಂಥದ್ದು. ಅದೇ ರೀತಿ ಬಸವಣ್ಣನವರ ತತ್ವಗಳು, ಆಚಾರ ವಿಚಾರಗಳು, ಅವರ ಚಿಂತನೆಗಳು ಕೇವಲ ಒಂದು ಜಾತಿಗೆ ಮಾತ್ರ ಸೀಮಿತವಾಗ್ತದ್ದು ಆಗ್ತಕ್ಕಂಥದ್ದು ಸರಿನಾ? ಬಸವಣ್ಣನವರನ್ನ ಒಂದು ಜಾತಿಗೆ ಸೀಮಿತ ಮಾಡಿರ್ತಕ್ಕಂಥದ್ದು ಅವರಿಗೆ ಮಾಡಿದ ದ್ರೋಹ ಅಲ್ವಾ ಅನ್ನುವಂಥದ್ದು.
ಇದಿಷ್ಟು ಪ್ರಶ್ನೆಗಳು ನಮಗೆ ಈ ಸ್ವಾಮೀಜಿಗಳ ವಿಚಾರದಲ್ಲಿ. ಈ ಸಮಾಜ ಉದ್ಧಾರ ಮಾಡಬೇಕು, ಸಮಾಜ ಸೇವೆ ಮಾಡಬೇಕು, ಸಮಾಜ ಸುಧಾರಣೆ ಮಾಡಬೇಕು ಅನ್ನೋಂಥ ರೀತಿಯಲ್ಲಿ ಮನಸ್ಥಿತಿಯನ್ನು ಇಟ್ಕೊಂಡು ಮಠ ಮಾನ್ಯಗಳನ್ನು ಮಾಡಿಕೊಂಡು ಅದರ ಹೆಸರಲ್ಲಿ ಶಾಲಾ ಕಾಲೇಜುಗಳನ್ನ ಕಟ್ಕೊಂಡು ಹಣವನ್ನು ಮಾಡ್ತಕ್ಕಂಥ ಎಷ್ಟೋ ಸ್ವಾಮೀಜಿಗಳು ಇವತ್ತು ನಾವು ನೋಡ್ತಾ ಇದ್ದೀವಿ. ಅದೇ ರೀತಿಯ ಸೋಗಿನಲ್ಲಿ ಇನ್ನೆಷ್ಟೋ ಜನ ಸ್ವಾಮೀಜಿಗಳು ಮತ್ತು ಗುರುಗಳು ಅಂತ ಹೇಳಿಸ್ಕೊಂಡಂಥವ್ರು ಮಾಡಬಾರದ ಕೆಲಸಗಳನ್ನು ಮಾಡಿ ಆ ಒಂದು ವೇಷಧಾರಿಗಳ ಸ್ವಾಮೀಜಿಗಳು, ಡೋಂಗಿ ಸ್ವಾಮಿಗಳು, ಬಾಬಾಗಳು, ಈ ಕೆಲವು ಪಟ್ಟಭದ್ರ ಹಿತಾಸಕ್ತಿಯನ್ನು ಹೊಂದಿರತಕ್ಕಂಥ ಆ ಸ್ವಾಮೀಜಿಗಳು ಈ ಸಮಾಜವನ್ನ ದಿಕ್ಕು ತಪ್ಪಿಸುವಂತಹ ಮನಸ್ಥಿತಿಯನ್ನು ಹೊಂದಿರತಕ್ಕಂಥವ್ರು, ರಾಜಕಾರಣದಲ್ಲಿ ಆಸಕ್ತಿಯನ್ನು ಹೊಂದಿರತಕ್ಕಂಥವ್ರು ಎಷ್ಟೋ ಜನ ಇವತ್ತು ನಾವು ನೋಡ್ತಾ ಇದ್ದೀವಿ. ಆದರೆ ಸಮಾಜ ಸುಧಾರಣೆ ಮಾಡ್ತೀವಿ ಅಂತ ಹೇಳ್ಕೊಂಡಿರ್ತಕ್ಕಂಥ ಅದೆಷ್ಟೋ ಮಠ ಮಾನ್ಯಗಳು, ಸ್ವಾಮೀಜಿಗಳು ಇದ್ದಾಗಿ ಸಹಿತ ಈ ಸಮಾಜದಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಪ್ರಕರಣಗಳು, ಅಪರಾಧಿಕ ಕೃತ್ಯಗಳು ಹೆಚ್ಚಾಗ್ತಾನೆ ಇದೆ. ಚಿಕ್ಕ ಚಿಕ್ಕ ಮಕ್ಕಳ ಮೇಲೆ ರೇಪ್ಗಳು ನಡೀತಾ ಇದೆ, ಅನಾಚಾರ ಅತ್ಯಾಚಾರಗಳು ನಡೀತಾ ಇದೆ, ಮೌಢ್ಯತೆ ನಡೀತಾ ಇದೆ, ಅನಿಷ್ಟ ಪದ್ಧತಿಗಳು ಇನ್ನೂ ಜಾಸ್ತಿ ಆಗ್ತಾ ಇದೆ, ಕೊಲೆಗಳಾಗ್ತಾ ಇದೆ, ದೌರ್ಜನ್ಯಗಳಾಗ್ತಾ ಇದೆ, ಭ್ರಷ್ಟಾಚಾರಗಳಾಗ್ತಾ ಇದೆ. ಹಾಗಾದ್ರೆ ಸಮಾಜ ಸುಧಾರಣೆ ಮಾಡುವ ಸೋಗಿನಲ್ಲಿ ಮಾಡ್ತಕ್ಕಂಥ ಈ ಸ್ವಾಮೀಜಿಗಳ ಪಾತ್ರ ನಿಜಕ್ಕೂ ಸಮಾಜ ಸುಧಾರಣೆ ಮಾಡ್ತಕ್ಕಂಥ ಒಂದು ಮನಸ್ಥಿತಿಯನ್ನು ಹೊಂದಿದವ ಅನ್ನುವಂಥದ್ದು ನಮಗೆ ಕಾಡ್ತಾ ಇದೆ. ಸೊ ಇದಿಷ್ಟು ಸ್ವಾಮೀಜಿಯವರು ನಾವು ದೇವರಂತ ನಂಬ್ಕೊಂಡಿರ್ತೇವೆ, ಆದರೆ ಅವರ ಹೆಸರಿನಲ್ಲಿ, ಅವರ ಸೋಗಿನಲ್ಲಿ ಈ ಸಮಾಜವನ್ನು ಹಾಳು ಮಾಡ್ತಕ್ಕಂಥ, ಈ ಸಮಾಜದಲ್ಲಿ ಈ ಅನಿಷ್ಟ ಪದ್ಧತಿಗಳು ಶಾಶ್ವತವಾಗಿ ಅಸ್ತಿತ್ವವನ್ನು ಉಳಿದುಕೊಳ್ಳುವಂತಹ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿಕೊಡ್ತಕ್ಕಂಥ ಮನಸ್ಥಿತಿಯನ್ನು ನಾವು ಇವತ್ತು ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ನಾವು ನೋಡ್ತಾನೆ ಇದ್ದೀವಿ. ಆದ್ದರಿಂದ ಸ್ವಾಮೀಜಿಗಳು ಅವರ ಮೇಲೆ ಇಟ್ಟಿರ್ತಕ್ಕಂಥ ಗೌರವ, ಭಕ್ತಿ ಭಾವಗಳನ್ನು ಗೌರವಿಸಿಕೊಂಡು ಈ ಸಮಾಜಕ್ಕೆ ಒಂದು ಒಳ್ಳೆ ರೀತಿಯ ಸಂದೇಶವನ್ನು ಕೊಡಬೇಕಾಗುತ್ತೆ. ಎಲ್ಲ ಸ್ವಾಮೀಜಿಗಳು ಆ ಥರದವರು ಅಂತ ಹೇಳಲಿಕ್ಕಾಗೋದಿಲ್ಲ. ಕೆಲವೇ ಬೆರಳೆಣಿಕೆಯಷ್ಟು ಸ್ವಾಮೀಜಿಗಳು ಮಾತ್ರ ಈ ಥರದ ಒಂದು ಒಳ್ಳೆಯ ಒಂದು ಮನಸ್ಥಿತಿಯನ್ನು ಹೊಂದಿರತಕ್ಕಂಥವ್ರು ಇದ್ದಾರೆ. ಆದರೆ ಅವರ ಹೆಸರಿನಲ್ಲಿ, ಅವರ ಸೋಗಿನಲ್ಲಿ ಬಹುತೇಕ ಸ್ವಾಮೀಜಿಗಳ ವೇಷಧಾರಿಗಳು ಈ ಸಮಾಜಕ್ಕೆ ಕಂಟಕ ಆಗಿದ್ದಾರೆ ಅಂತಲೇ ಹೇಳ್ಬೋದು.